ನರವಾರಕ್ಕೆ ನೀ ವರ ಪಂಚಾಕ್ಷರ ಮಂತ್ರವ ಬೋಧಿಸಿದಿ. ಪ್ರಾತಸ್ಮರಣೀಯ ಗುರುಶಂಭುಲಿಂಗನ ಸ್ವರೂಪಿಗಳಾದ ಶ್ರೀಗಳವರ ಶ್ರೀಚರಣ ಕಮಲವನ್ನು ಮಂದಿರದಲ್ಲಿ ಸ್ಮರಿಸಿಕೊಂಡು, ಸದ್ಗುರು ಸಿದ್ಧಾರೂಢರ, ಸದ್ಗುರು ಗುರುನಾಥಾರೂಢರ, ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಸದ್ಗುರು ಶಾಂತಾನಂದ ಮಹಾಸ್ವಾಮೀಜಿಯವರ 53ನೆಯ ಪುಣ್ಯಾರಾಧನೆ ಅಂಗವಾಗಿ ಹಮ್ಮಿಕೊಂಡಂಥ ಸರ್ವ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಸ್ಥಾನವನ್ನು ವಹಿಸಿಕೊಂಡಂಥ ವರಪುಣ್ಯಮಯ ಶರೀರದ ನಿರಾವಾರಿ ಸದ್ಗುರು ಶಿವವತಾರಿ ಶಿವಾನಂದ ಭಾರತೀಯಪ್ಪಗಳವರ ಚರಣಾರವಿಂದಗಳಿಗೆ ದೀರ್ಘದಂಡ ನಮಸ್ಕಾರ ಸಮರ್ಪಿಸಿ, ಸಭೆಯ ಗಣ ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಂಥ ಸದ್ಗುರು ಸೌಮ್ಯನಾಥ ಮಹಾಸ್ವಾಮೀಜಿಯವರ ಮೊದಲುಗೊಂಡು ಸರ್ವ ಯತಿವೃಂದಕ್ಕೂ ಮಾತೆಯರ ಚರಣಗಳಿಗೆ ಭಕ್ತಿಪೂರ್ವಕ ನಮಸ್ಕಾರವನ್ನು ಸಮರ್ಪಿಸಿ, ಕಲಾ ಬಳಗದವರಿಗೂ ಅನೇಕ ಧನ್ಯವಾದವನ್ನು ಹೇಳುತ್ತಾ, ನಿಮ್ಮೆಲ್ಲರ ಸದು ಹೃದಯದಲ್ಲಿ ಸರ್ವ ಸಾಕ್ಷಿಕನಾಗಿ ಬೆಳಗುವಂಥ ಶಂಭುಲಿಂಗನಿಗೆ ಅನಂತ ಕೋಟಿ ಪ್ರಣಾಮ ಸಮರ್ಪಿಸಿ, ಕಾರ್ಯಕ್ರಮದಲ್ಲಿ ಭಾಗಿಗಳಾಗುವ ಶಿವಸ್ವರೂಪಿಗಳೇ, ವಿಚಾರಕ್ಕೆ ಇಟ್ಟುಕೊಂಡು ವಿಷಯವು ಶ್ರೀಮನ್ ನಿಜಗುಣ ಶಿವಯೋಗಿಗಳವರಿಂದ ವಿರಚಿತವಾದ ಕೈವಲ್ಯ ಪದ್ಧತಿಯ ಶಿವಕಾಣ್ಯ ಸ್ಥಳದ ನಾಲ್ಕನೆಯ ಪದ್ಯವನ್ನು ಆಧಾರವಾಗಿಟ್ಟು ಕಾರ್ಯಕ್ರಮವು ಆರಂಭವಾಗುತ್ತದೆ. ಈ ಪದ್ಯದಲ್ಲಿ ಶ್ರೀಮನ್ ನಿಜಗುಣ ಶಿವಯೋಗಿಗಳವರು ಪ್ರತಿಯೊಬ್ಬ ಮಾನವನು ಈ ಶರೀರಧಾರಣೆಯನ್ನು ಮಾಡಿಕೊಂಡಂಥ ಮನುಷ್ಯ ಜನ್ಮವನ್ನು ತೊಟ್ಟಂಥ ಮಾನವನಿಗೂ ಸರಳವಾದ ಸಾಧನ ಯಾವುದಪ್ಪ ಅಂದ್ರೆ ಎಲ್ಲರಿಗೂ ಅದನ್ನು ಅನ್ನಲಿಕ್ಕೆ ಹಕ್ಕೈತೆ ಅಂತ ಹೇಳಿದವರು ಯಾರಪ್ಪ ಅಂದರೆ ಏಕೈಕ ಜಗದ್ಗುರು ಸಿದ್ಧಾರೂಢರು ಅಂತ. ಅದೇ ವಿಚಾರ ಮತ್ತು ಕಾಯವಿಡಿದ ಆತ್ಮರಾಶಿಗೆ ಪರತರ ಮುಕ್ತಿಗೆ ಉಪಾಯವಿದು ನಿಜ ಶಿವ ಮಂತ್ರವನ್ನ ಅಂತ. ಮಂತ್ರ ಮಂತ್ರ ಅಂದ್ರೆ ಎಷ್ಟು ಮಂತ್ರ ಅಂತ ಎದಕ್ಕಂತಾರೆ? ಮಂತ್ರ ಭಾಳದವಿಲ್ಲ. ಮಂತ್ರ ಅಂದ್ರೆ ಮರಣಾತ್ ತ್ರಾಯತೆ ಇತಿ ಮಂತ್ರ ಅಂತ. ಮರಣ ಭಯವನ್ನು ಬಿಡಿಸಿ ನಿತ್ಯ ಸುಖವನ್ನು ಯಾವುದು ತಿಳಿಸಿಕೊಡುತ್ತದೆ ಅದಕ್ಕೆ ಅಂತಾರೀ ಮಂತ್ರ. ಮಂತ್ರ ಮಂತ್ರರ ಎಷ್ಟದಾವ್ರಿ ಅಂದ್ರೆ ಸಪ್ತಕೋಟಿ ಮಹಾಮಂತ್ರ ಅಂತ. ಸಪ್ತಕೋಟಿ ಮಹಾಮಂತ್ರಗಳಲ್ಲಿ ಅದರಲ್ಲಿ ಮೇಣವಾದ ಮಂತ್ರ ಯಾವುದಪ್ಪ ಅಂದ್ರೆ ನಮ ಶಿವ ಎನ್ನುವುದು ಪಂಚಾಕ್ಷರಿಯ ಮಂತ್ರ. ನಮ ಶಿವ ಅಯ, ಇದು ಪಂಚಾಕ್ಷರಿಯ ಮಂತ್ರ. ಇದಕ್ಕೆ ತಾಯಿಯ ಸ್ವರೂಪವಾದದ್ದು ಯಾವಪ್ಪ ಅಂದ್ರೆ ಓಂ. ಇದಕ್ಕೆ ಷಡಕ್ಷರಿ ಅಂತಾರೆ. ಇದು ಪಂಚಾಕ್ಷರಿ, ಇದು ಷಡಕ್ಷರಿ ಅಂತಾರೆ. ಇವು ಪಂಚಾಕ್ಷರಿಯ ಮಂತ್ರವು ಎಲ್ಲಿಂದ ಉದಯವಾದವು ಅಂತ ಕೇಳಿದ್ರೆ ನಿಜಗುಣರು ಪರಮ ಪಾವನ ಪಂಚಮುಖ ದಯಾ ಸಿಂಧುವೇ ಅಂದ್ರೆ ಪರಮಾತ್ಮನಲ್ಲಿ ಅನಿರ್ವಚನೀಯ ಮಾಯೆ ಉಪಾಧಿಯಾದಾಗ ಸದ್ಯೋಜಾತ, ವಾಮದೇವ, ಅಘೋರ, ತತ್ಪುರುಷ, ಈಶಾನ್ಯ, ನಮ ಶಿವಾಯ ಓದು. ಈ ಪಂಚಾಕ್ಷರಿಯ ಮಂತ್ರಕ್ಕೆ ಮೂಲಭೂತವಾದದಪ್ಪ ಅಂದ್ರೆ ಓಂ, ಓಂಕಾರವೇ ಅಂತ. ಇದು ಷಡಕ್ಷರಿಯ ಮಂತ್ರ. ಈ ಮಂತ್ರವನ್ನು ಸದ್ಗುರುಗಳ ಮುಖಾಂತರ ಉಪದೇಶವನ್ನು ಪಡೆದು ಇದಕ್ಕೆ ಮನಸ್ಸಿಗೆ ಬುದ್ಧಿಗೆ ಸಂಸ್ಕಾರ ಕೊಡಬೇಕು. ಅದಕ್ಕೆ ಗುರು ಉಪದೇಶ ಮೊದಲಾಗಬೇಕು ಅಂತ ಅರ್ಥ. ಗುರು ಈ ಪಂಚಾಕ್ಷರಿಯ ಮಂತ್ರನ ಉಪದೇಶವನ್ನು ಕೊಟ್ಟ ಬಳಿಕ ಆ ಮಂತ್ರವನ್ನು ಹೆಂಗೆ ನಾವು ಉಚ್ಚಾರ ಮಾಡಬೇಕಪ್ಪ? ಯಾಕ ಜಪ ಶಿವನ ಪೆಸರಾದ ಪಂಚಾಕ್ಷರಿಯ ಜಪವಿದನು ಅಂತಾರೆ. ಜಪದಲ್ಲಿ ಮೂರು ಪ್ರಕಾರವಾದ ವಿಧಿ: ವಾಚಕ ಜಪವೆಂತಲೂ, ಓಷ್ಠ ಜಪವೆಂತಲೂ, ಮಾನಸಿಕವಾದ ಜಪವೆಂತಲೂ ಅಂತ ಅರ್ಥ. ವಾಚಕ ಜಪ ಅಂದ್ರೆ ಇದರಿಂಗೆ ಕೇಳಿ ಬರ್ಪುದೇ ವಾಚಕ ಜಪ ಅಂದ್ರೆ. ನಾವು ಹೇಳ್ತಕ್ಕಂಥ ಮಂತ್ರವು ಮತ್ತೊಬ್ಬರಿಗೆ ಕೇಳಬೇಕು, ಅವರ ಕರ್ಣದೊಳಗೆ ಬೀಳಬೇಕು ಅಂತ ಅರ್ಥ. ಈ ಮಂತ್ರದ ವಾಚಕ ಜಪವನ್ನು ಅವ್ಯಾಹತವಾಗಿ ಸಿದ್ಧಾರೂಢರ ಮಠದಲ್ಲಿ 24 ತಾಸು ತಳಗ ವೀಣಾನ ಇಟ್ಟಿಲ್ಲ ಇನ್ನೂ. ಅದು ಯಾವತ್ತು ಅನ್ಕೊಂತ ಒಬ್ಬರು ತಪ್ಪತ್ಲಿ ಒಬ್ಬರು ಅನ್ನೋದ, ಒಬ್ಬರು ತಪ್ಪತ್ಲಿ ಒಬ್ಬರು ಅನ್ನೋದ, ಒಬ್ಬರು ತಪ್ಪು. ಯಾಕಪ್ಪ ಅವ್ರು ಹಂಗಿಟ್ಟಾರ? ಆ ಮಂತ್ರವನ್ನು ಅನ್ನುವುದರಿಂದ, ಆ ಮಂತ್ರವನ್ನು ಕೇಳುವುದರಿಂದ ನಾವು ಜನ್ಮ ಜನ್ಮಾಂತರಗಳಲ್ಲಿ ಮಾಡಿದಂಥ ಪಾಪದ ವಾಸನೆ ಸಂಸ್ಕಾರವೆಲ್ಲವೂ ನಿವೃತ್ತಿಯಾಗುತ್ತದೆ ಅಂಥೇಳಿ ಸಕೃತ್ತುಚ್ಚಾರ ಮಾತ್ರೇಣ ಪಂಚಾಕ್ಷರ ಮಹಾಮನೋ ಭವೇತ್ ಎನಲಾಗಿ ಶ್ರುತಿ ಎನಲಾಗಿ ಹವನಿಸಬಾರ್ದ ಕಲುಷವಳಿದು ರಾಜಿಸುವರು ನಿರ್ಮಲತೆಯಿಂದಲಾಗಿ ಅಂತ ನಿಜಗುಣರು ಪ್ರಮಾಣ ಹೇಳ್ತಾರ. ಸಕೃತ್ತುಚ್ಚಾರ ಮಾತ್ರೇಣ ಪಂಚಾಕ್ಷರ ಮಹಾಮನೋ ಭವೇತ್. ಸಕೃತ್ ಒಮ್ಮೆ ನೀನು ಭಕ್ತಿಪೂರ್ವಕವಾಗಿ ಹೃದಯಪೂರ್ವಕವಾಗಿ ಹೊರಗಿನ ಭಾವವನ್ನು ಮರೆತು ಅಂತರಂಗದಲ್ಲಿ ಆ ಮಂತ್ರವನ್ನು ನೀನು ಜಪಿಸಿದ್ದಾದರೆ ಸಕೃತ್ತುಚ್ಚಾರ ಪಂಚಾಕ್ಷರ ಮಹಾಮನೋ ಭವೇತ್ ಸರ್ವೇಷಾಮಪಿ ಜಂತೂನಾಂ ಸರ್ವ ಪಾಪ ಕ್ಷಯೋ ಭವೇತ್. ನೀವು ಎಷ್ಟು ಜನ್ಮದಲ್ಲಿ ಮಾಡಿದಂಥ ಪಾಪ ಕರ್ಮವೆಲ್ಲವೂ ಕ್ಷಣಾರ್ಧದಲ್ಲಿಯೇ ನಾಶವಾಗುತ್ತದೆ. ಇದಕ್ಕೆ ವಾಚಕ ಜಪ, ಇದರಿಂಗೆ ಮತ್ತೊಬ್ಬರಿಗೆ ಕೇಳಬೇಕು ಅನ್ನುವ ಜಪ ಅಂದ್ರೆ. ಇನ್ನು ಓಟ ಜಪ ಅಂದ್ರೆ ತುಟಿಗೆ, ಮತ್ತೊಬ್ಬರಿಗೆ ಕೇಳಂಗಿಲ್ಲ, ಅದು ತನ್ನೊಳಗೆ ತಾನ ಅದು ತುಟಿಲಿಂದ ಉಚ್ಚದಕ್ಕೆ ಓಷ್ಟ ಜಪ ಅಂದ್ರೆ. ಇನ್ನು ಎರಡನೇದಂದ್ರು ನಿಮ್ಮ ಮನಸ್ಸು ಹೊರಗೆ ಕೈ ಕೆಲಸ ಮಾಡಲಿ, ಕಣ್ಣು ನೋಡಲಿ, ಕಿವಿ ಕೇಳಲಿ, ನಿಮ್ಮ ಮನಸ್ಸಿನಲ್ಲಿ ಯಾವಾಗಲೂ ಆ ಮಂತ್ರದ ಅನುಸಂಧಾನ ಇರಬೇಕು. ಇದಕ್ಕೆ ಮಾನಸಿಕವಾದ ಜಪ ಅಂತಾರೆ. ಹಿಂಗ ಮೂರು ರೀತಿಯಾಗಿ ಈ ಜಪವನ್ನು ನಾವು ಭಕ್ತಿಪೂರ್ವಕವಾಗಿ ನಾವು ಅಂದಿದ್ದಾದನೇಕತ್ರಿ ಪರಮಾತ್ಮನ ಕೃಪೆ ನಮಗಾಗುತ್ತದೆ ಅಂತ ನಿಜಗುಣರು ಭಾಳ ಸುಂದರ ಹೇಳ್ರಿ. ಇದಕ್ಕೊಂದು ಚಿಕ್ಕದೊಂದು ಉದಾಹರಣೆಪ್ಪ ಅಂದ್ರೆ, ಮುರುಕುಂಡು ಋಷಿಯ ಮಗ ಮಾರ್ಕಂಡಯ್ಯ ಅಂತ ಅರ್ಥ. ಅವನಿಗೆ ಪರಮಾತ್ಮನಿಂದ ದೈವದಿಂದ ಒಬ್ಬ ಪುತ್ರವನ್ನು ಜನನವಾಗಿತ್ತು. 16 ವರ್ಷ ಆಯುಷ್ಯ ಕೊಟ್ಟಿದ್ರು. ಯಾವಾಗ ಮಗನಿಗೆ ಆಯುಷ್ಯ ಸಮೀಪ ಬಂದಾಗ ತಂದೆ ತಾಯಿಗೆ ಚಿಂತೆ ಹತ್ತಿತ್ರಿ. ನನ್ನ ಮಗ ಇನ್ನೂ ಸ್ವಲ್ಪ ದಿನ ಇರ್ತಾನೆ ನಮ್ಮ ಕೂಡ, ಇನ್ನು ಇರುವುದಿಲ್ಲ ಅನ್ನೋ ಮಾತು ಬಹಳ ದುಃಖ ಪಟ್ಟವರಾದರು. ಈ ದುಃಖವನ್ನು ನೋಡಿ ಮಗ ಕೇಳ್ತಾನೆ, ಯಾಕೆ ಬಹಳ ನೀವು ದುಃಖವನ್ನು ಪಡ್ತೀರಿ ಇಬ್ಬರು ತಂದೆ ತಾಯಿಗಳು, ನಿಮ್ಮ ದುಃಖ ನೋಡೋಕ್ಕಾಗಲ್ಲ ಅಂದಾಗ, ಇಲ್ಲಪ್ಪ, ಇನ್ನೇ ಕೆಲವೇ ದಿನ ಪರ್ಯಂತ ನಮ್ಮ ಕೂಡಿ ಇರ್ತೀನಿ, ನೀನು ಇದಾಕಿ ಅಂದಾಗ, ಅದೇನು ಚಿಂತೆ ಮಾಡಕ್ಕೆ ಹೋಗ್ಬ್ಯಾಡ್ರಿ ಅಂತ ನಾವು ಎಷ್ಟು ಸಣ್ಣವನಿರುವಾಗಲೇ ಈ ಮಾತು ಮಾಡ್ಕರ ಅದರ ಮಂತ್ರದ ಸ್ವರೂಪ ಎಟ್ಟಿರ್ತವೆ. ಅವಾಗ ಏನು ಮಾಡಿದ, ತನ್ನ ಮರಣಕಾಲ ಬಂದಾಗ ಭಕ್ತಿಪೂರ್ವಕವಾಗಿ ಶಿವನಿಗೆ ಪೂಜೆಯನ್ನು ಮಾಡಿ ಅಂತರಂಗದಲ್ಲಿ ಶಿವಜ್ಞಾನವನ್ನು ಮಾಡಕತ್ತ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಬರ. ಇವನು ಆಯುಷ್ಯ ಮಗ ಯಮಧರ್ಮ ಬಂದು ಹೊರ ನಿಂತ, ನಿನ್ನ ಆಯುಷ್ಯ ಮಗದ ಬಾರು ಅಂತ ಒದರಿದ. ಒದರಿದ್ರು ಹೊರಗಿನ ಪ್ರಜ್ಞೆನೇ ಇಲ್ಲ ಅವಂಗ. ಮನಸ್ಸಿನಾಗೈತ್ರಿ ಆ ಮಂತ್ರದಲ್ಲಿಯೇ ಮಗ್ನವಾಗ ಬಿಟ್ಟಿತ್ತು ಅಂತರ್ಥ. ತನ್ನ ಆ ಶೂಲಪಾಣಿಯನ್ನು ಒಗೆದಾಗ ಆ ಲಿಂಗಕ್ಕೂ ಮತ್ತು ಅವನಿಗೆ ಎರಡಕ್ಕೂ ಬಿತ್ತು. ಅವಾಗ ಈ ಪರಮಾತ್ಮನಲ್ಲಿ ಪ್ರತ್ಯಕ್ಷನಾಗಿ ಯಮಧರ್ಮ ಒಂದು ಮಾತು ಹೇಳ್ತಾನೆ. ಏನು ಹೇಳ್ತಾನೆ? ಎಲ್ಲಿ ಶಾಸ್ತ್ರ ಮತ್ತು ಶಿವನ ಭಜನೆ, ಶಿವನ ನಾಮಸ್ಮರಣೆ, ಆ ಕದಿಯವನು ಕೇಳ್ತಕ್ಕಂತಹ ಆ ಸ್ಥಾನದಲ್ಲಿ ನಿನಗೆ ಬರುವ ಹಕ್ಕಿಲ್ಲ ಅಂತೇಳಿ. ಹಂಗ ಯಮಧರ್ಮ ಎಲ್ಲಿ ಬರುವುದಲ್ಪ ಅಂದ್ರೆ ಈ ಬೆಂಗಳೂರಾಗ ಇಲ್ಲಿ ಎಲ್ಪ ಸದ್ಗುರು ಶಾಂತಾನಂದರ ಆಶ್ರಮದಲ್ಲಿ ಸದ್ಗುರು ಶಿವಾನಂದ ಭಾರತೀಯಪ್ಪನವರ ಮುಖಾಂತರ ಏನು ನೀವು ಈ ವಾಕ್ಯವನ್ನು ಕೇಳ್ತ್ರಿ, ಇಲ್ಲಿ ಯಮಧರ್ಮ ಕಿಂಚಿತ್ತಾದರೂ ಬರುವುದೇ ಇಲ್ಲ ಅಂತ ಬಹಳ ಸುಂದರವಾಗಿ ಹೇಳ್ಯಾರ. ಅಂಥ ಮಂತ್ರವನ್ನು ಅನ್ನತಕ್ಕಂಥ ಸದ್ಬುದ್ಧಿ ಸದ್ಗುಣಗಳನ್ನು ಸಕಲ ಈಶ್ವರನ್ನು ಸದ್ಗುರು ಶಿವಾನಂದ ಭಾರತೀಯಪ್ಪಗಳವರು ಎಲ್ಲರಿಗೂ ಅನುಗ್ರಹ ಅಂತ ಹೇಳಿ ನನ್ನ ವಾಣಿಗೆ ವಿರಾಮ.